ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಬಂದಿರುವಂತ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಎಸ್ಪೆಷಲಿ ಮಾರ್ಕೆಟ್ ರಿಕವರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಟೆಕ್ನಿಕಲ್ಸ್ ಅನ್ನ ಹಲವು ಚಾರ್ಟಿಸ್ಟ್ ಶೇರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಏನಾದರೂ ರಿಕವರಿ ಸಾಧ್ಯನಾ ಈ ವಾರ ಅಂತನ. ಮೊದಲಿಗೆ ಟೆಕ್ನಿಕಲ್ಸ್ ಅನ್ನ ತಿಳ್ಕೊಂಡೆ ಮುಂದುವರಿಯೋಣ. Is Nifty and Bank Nifty set for reversal? ನೋಡಬಹುದು, while the technical indicators and chart patterns align to suggest a potential reversal. Charts ಅನ್ನು ನೋಡಿದ್ರೆ ರಿವರ್ಸಲ್ ಇಂಡಿಕೇಶನ್ಸ್ ಕಾಣ್ತಾ ಇದೆ. ಬಟ್ ಇಂಪಾರ್ಟೆಂಟ್ ಆಗಿ ನೋಡಬಹುದು, it's important to remember that the market is never guaranteed. Market ಯಾವತ್ತು ನಾವು ಅಂದ್ಕೊಂಡಂಗೆ ಹೋಗೋದಿಲ್ಲ. ಹಾಗೆ ಎಲ್ಲ ಸಲನೂ ಕೂಡ ಟೆಕ್ನಿಕಲ್ಸ್ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತ ಕೂಡ ಹೇಳಕ್ಕಾಗೋದಿಲ್ಲ. ಯೂಶಲಿ ಟೆಕ್ನಿಕಲ್ಸ್ ಅನ್ನ ಹಿಂದಿನ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದ್ರ ಮೇಲೆ ಡಿಸೈಡ್ ಮಾಡೋದು. ಅದನ್ನ ನಾವು ಒಂದ್ಸಲ ನೋಡೋದು, ನಿಫ್ಟಿ ವೀಕ್ಲಿ ಚಾರ್ಟ್ ಇಲ್ಲಿದೆ. ಇಲ್ಲಿ ಯಾವ ರೀತಿ ಇದೆ ಅಂತ ನೋಡಬಹುದು ಚಾರ್ಟ್. ಎಸ್ಪೆಷಲಿ ಇಲ್ಲಿ ಓದಿದ್ರೆ ಗೊತ್ತಾಗುತ್ತೆ. Looking at the weekly chart of the Nifty fifty, we notice the index is currently hovering at sixty two week exponential moving average, sixty two week E M A channel created using the sixty two W E M A high and low. This channel has served as a reliable support zone since two thousand nineteen. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಕೂಡ ಇದು ಸಪೋರ್ಟ್ ಝೋನ್ ಆಗಿ ಕೆಲಸ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾತ್ರ ಅದನ್ನ ಮೀರಿ ಕ್ರಾಶ್ ಆಗಿತ್ತು ಮಾರ್ಕೆಟ್. ಆಗ ಯಾಕೆ ಕ್ರಾಶ್ ಆಯ್ತು ಅಂತ ನಿಮ್ಗೆ ಗೊತ್ತಿದೆ, ಕೋವಿಡ್ ಕ್ರಾಶ್. ಹಾಗಾಗಿ ಅದನ್ನ ಬಿಟ್ಟು ಬೇರೆ ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೋಡಬಹುದು, ಅಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡಿದೆ. ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೋಡಬಹುದು, ಮತ್ತೆ ಬೌನ್ಸ್ ಬ್ಯಾಕ್ ಮಾಡಿದೆ. ಮತ್ತೆ ಇಲ್ಲಿ sixty two week E M A touch ಮಾಡಿ ಮತ್ತೆ ಮೇಲೆ ಹೋಗಿದೆ. ಮತ್ತೆ ಈಗ ಸೇಮ್ ರೇಂಜ್ ಅಲ್ಲಿ ಇದೆ. ಹಾಗಾಗಿ ಈ ಹಿಸ್ಟಾರಿಕಲ್ ಪರ್ಫಾರ್ಮೆನ್ಸ್ ಅನ್ನ ಅನಲೈಸ್ ಮಾಡಿ ಬಹುಶಃ ಇಲ್ಲಿಂದ ರಿವರ್ಸಲ್ ಆಗ್ಬೋದೇನೋ ಅನ್ನುವಂತ ಎಕ್ಸ್ಪೆಕ್ಟೇಷನ್ ನ ಚಾರ್ಟಿಸ್ಟ್ ಇಟ್ಕೊಳ್ತಾ ಇದಾರೆ. ಹಾಗಂತ ನಾಳೆಯಿಂದನೇ ರಿಕವರಿ ಕಂಡು ಬರುತ್ತೆ ಅಂತ ಏನಲ್ಲ, ಇನ್ನೂ ಒಂದ್ ವಾರ ಸೇಮ್ ರೇಂಜ್ ಅಲ್ಲಿ ಕನ್ಸಾಲಿಡೇಟ್ ಕೂಡ ಆಗ್ಬೋದು, ಅಥವಾ ಇನ್ ಸ್ವಲ್ಪ ಕೆಳಗಡೆ ಮೇಲೆ ಕೂಡ ಹೋಗಿ ಬರ್ಬೋದು. ಇಲ್ಲಿ ನೋಡ್ಬೋದು, ಕೆಳಗಡೆ ಕೂಡ ಹೋಗಿತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ, ಆನಂತರ ಅಲ್ಲಿಂದ ಬೌನ್ಸ್ ಆಯ್ತು. ಹೀಗೆ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್. ಇದು ನಿಫ್ಟಿ ಫಿಫ್ಟಿ ವೀಕ್ಲಿ ಚಾರ್ಟ್. ಹಾಗೆ ನಾವು ನಿಫ್ಟಿ ಬ್ಯಾಂಕ್ ನ ವೀಕ್ಲಿ ಚಾರ್ಟ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಇದು ಇನ್ನು ಮುಂಚೆಯಿಂದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಕೂಡ ಈ sixty two week E M A channel ಏನಿತ್ತು ಅದನ್ನ ಟಚ್ ಮಾಡ್ಕೊಂಡು ಅಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡಿದೆ. ಇಲ್ಲೊಂದ್ಸಲ, ಇಲ್ಲೊಂದ್ಸಲ, ಇಲ್ಲೊಂದ್ಸಲ. ಟ್ವೆಂಟಿ ಟ್ವೆಂಟಿಲಿ ಕ್ರಾಶ್ ಆಯ್ತು. ಆನಂತರ ಟ್ವೆಂಟಿ ಟೂ ನಲ್ಲಿ ನೋಡಬಹುದು ಯಾವ ರೀತಿ ಬೌನ್ಸ್ ಮಾಡಿದೆ ಅಂತ. ಮತ್ತೆ ಇಲ್ಲಿ, ಮತ್ತೆ ಇಲ್ಲಿ, ಮತ್ತೆ ಈಗ ಸೇಮ್ ರೇಂಜ್ ಗೆ ಬಂದಿದೆ. Sixty two week E M A range ಏನಿದೆ ಅಥವಾ ಚಾನಲ್ ಏನಿದೆ ಅದರಲ್ಲೇ ಟ್ರೇಡ್ ಆಗ್ತಾ ಇದೆ. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ರಿವರ್ಸಲ್ ಚಾನ್ಸಸ್ ಇರ್ಬೋದು ಅನ್ನೋ ಅಂತ ಮಾಹಿತಿಯನ್ನ ಚಾರ್ಟಿಸ್ಟ್ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಮೆನ್ಷನ್ ಮಾಡಿರೋ ಹಾಗೆ market is never guaranteed. So ನೋಡೋಣ, ಇದು ನಿಫ್ಟಿ ಫಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಗೆ ಸಂಬಂಧಪಟ್ಟಂತೆ, not small cap and mid cap. ಅಲ್ಲಂತೂ ಲಾಸ್ಟ್ ವೀಕ್ ಭರ್ಜರಿ ಡೌನ್ ಫಾಲ್ ಬಂದಿದೆ. ಸೊ ನೋಡೋಣ ನಾಳೆಯಿಂದ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇದಾಗಿತ್ತು ಟೆಕ್ನಿಕಲ್ಸ್ ಗೆ ಸಂಬಂಧಪಟ್ಟಂತೆ.
ಇನ್ನು ಬೇರೆ ಸುದ್ದಿಗಳ ಕಡೆ ಬರೋದಾದ್ರೆ R B I R B I ಇಂದ ಕೆಲವು ಸುದ್ದಿಗಳು ಬಂದಿದೆ, ನೋಡಬಹುದು. R B I walks the talk, unveils more steps to ease liquidity. So ಲಿಕ್ವಿಡಿಟಿಗೆ ಸಂಬಂಧಪಟ್ಟಂತೆ ಈ ಹಿಂದಿನ ಎಂ ಪಿ ಸಿ ಮೀಟಿಂಗ್ ಅಲ್ಲಿ ಆರ್ ಬಿ ಐ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಓಪನ್ ಮಾರ್ಕೆಟ್ ಆಪರೇಷನ್ಸ್ ಗೆ ಸಂಬಂಧಪಟ್ಟಂತೆ. ಈಗ ಅದಕ್ಕೆ ತಕ್ಕಂತೆ ನಡ್ಕೊಳ್ತಿದೆ ಕೂಡ ನೋಡಬಹುದು. R B I has doubled down on its liquidity infusion measures via open market operations, purchase to forty thousand crore and announced a four day variable rate repo auction for another seventy five thousand crore to be held on February seventeen. ಈ ನ್ಯೂಸ್ ಬಂದಿದೆ. ಜೊತೆಗೆ this comes after the R B I heavily intervened in foreign exchange market during the week on February ten and eleven. Especially ನಮ್ಮ ರುಪಿ ಏನು ವೀಕ್ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಆರ್ ಬಿ ಐ ಇಂಟರ್ವೀನ್ ಮಾಡಿದೆ. ಸುಮಾರು ಹತ್ತು ಬಿಲಿಯನ್ ಡಾಲರ್ ಮೊತ್ತದ ಸೇಲ್ ಮಾಡಿದೆ ಅನ್ನುವಂಥದ್ದಿದೆ, ನೋಡಬಹುದು. The R B I is estimated to have sold more than ten billion dollar over a period of two three days, according to D B S Bank. D B S Bank ನ ರಿಪೋರ್ಟ್ ಹೇಳ್ತಾ ಇರುವಂತದ್ದು. ಅಂದ್ರೆ ಡಾಲರ್ ಅನ್ನ ಸೇಲ್ ಮಾಡಿರ್ತಾರೆ. ಯಾಕೆಂತಂದ್ರೆ ರುಪಿ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಡಾಲರ್ ನ ಸೇಲ್ ಮಾಡ್ಬೇಕು. ಡಾಲರ್ ನ ಬೈ ಮಾಡಿದ್ರೆ ಡಾಲರ್ ಸ್ಟ್ರಾಂಗ್ ಆಗುತ್ತೆ, ರುಪಿ ವೀಕ್ ಆಗುತ್ತೆ. ಹಾಗಾಗಿ ಆ ಇಂಟರ್ವೆನ್ಷನ್ ಅನ್ನ ಮಾಡಿದೆ ಅನ್ನುವಂತ ರಿಪೋರ್ಟ್ ಅನ್ನು ಕೊಡ್ತಿದ್ದಾರೆ. ಇದು ರಿಪೋರ್ಟ್ಸ್ ಮೂಲಕ ಬರುವಂತದ್ದು. Usually R B I official announcement ಅನ್ನ ಮಾಡೋದಿಲ್ಲ ಯಾವಾಗ್ಲೂ ಕೂಡ, ಬಹುಶಃ ನಿಮ್ಗೆ ಅದು ಗೊತ್ತಿರಬಹುದು. ಸೊ ರುಪಿ ಸ್ಟ್ರಾಂಗ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ಸನ್ನಿವೇಶದಲ್ಲಿ. ನೋಡಬಹುದು, one point three seven lakh crore daily average liquidity deficit on Thursday, fifty nine thousand crore R B I screen based O M Os in January. ಈ ಎಲ್ಲ ಅಪ್ಡೇಟ್ಗಳು ಬರ್ತಾ ಇದೆ ಆರ್ ಬಿ I intervention ಗೆ ಸಂಬಂಧಪಟ್ಟಂತೆ. ಜೊತೆಗೆ ಇನ್ನೂ ಒಂದು ನ್ಯೂಸ್ ಬಂದಿದೆ, ಅದನ್ನು ಕೂಡ ನೋಡಬಹುದು. R B I to enhance liquidity next week by injecting sixteen billion dollar to cover for tax outflow. ಈಗಾಗಲೇ ಟೆನ್ ಬಿಲಿಯನ್ ಡಾಲರ್ ಆಗಿದೆ, ನೆಕ್ಸ್ಟ್ ವೀಕ್ ಅಲ್ಲಿ ಸಿಕ್ಸ್ಟೀನ್ ಬಿಲಿಯನ್ ಡಾಲರ್ ಇಂಜೆಕ್ಟ್ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಸೊ ಇವುಗಳನ್ನ ನೋಡಿದ್ರೆ ಏನು ಟೆಕ್ನಿಕಲ್ಸ್ ನೋಡಿದ್ವಿ ನಾವ್ ಈಗ ತಾನೆ, ಅದಕ್ಕೆ ಸಪೋರ್ಟಿವ್ ಆಗಿರುವಂತ ಮೆಜರ್ಸ್ ಇದ್ದಾವೆ. ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಬಟ್ ಖಂಡಿತ ಅದಕ್ಕೆ ಸಪೋರ್ಟಿವ್ ಆಗಿರುವಂತಹ ನ್ಯೂಸ್ ಗಳೇ ಆಗಿದ್ದಾವೆ ಆರ್ ಬಿ I ಇಂದ ಬರ್ತಿರುವಂತದ್ದು. ಹಾಗಾಗಿ ಕುತೂಹಲ ಅಂತೂ ಇದೆ, ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ನೆಕ್ಸ್ಟ್ ವೀಕ್ ಅಂತ. ಜೊತೆಗೆ ಇನ್ನೂ ಒಂದು ಇದಕ್ಕೆ ಸಪೋರ್ಟಿವ್ ಆಗಿ ಅಥವಾ ಪಾಸಿಟಿವ್ ಆಗುವ ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಬರ್ತಾ ಇದೆ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ಕೂಡ. U S and Russian officials to hold talks in Saudi Arabia on Ukraine war. Ukraine Russia ಯುದ್ಧಕ್ಕೆ ಸಂಬಂಧಪಟ್ಟಂತೆ ರಷ್ಯನ್ ಅಫಿಷಿಯಲ್ಸ್ ಜೊತೆ ಯು ಎಸ್ ಮಾತುಕತೆಗಳನ್ನ ಆಡಬಹುದು ಸೌದಿ ಅರೇಬಿಯಾದಲ್ಲಿ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಇಲ್ಲಿಂದನೂ ಕೂಡ ಪಾಸಿಟಿವ್ ಔಟ್ಕಮ್ ಬಂದ್ರೆ ಬಹುಶಃ ಅದು ಒಂದಷ್ಟು ಮಟ್ಟಿಗೆ ಪ್ರೆಷರ್ ಅನ್ನ ಕಡಿಮೆ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಂತ ನಾಳೆಯಿಂದನೇ ಮಾರ್ಕೆಟ್ ರಿಕವರ್ ಆಗ್ಬಿಡುತ್ತೆ, ಒಳ್ಳೆ ರ್ಯಾಲಿ ಬಂದ್ಬಿಡುತ್ತೆ ಅಂತ ಅಲ್ಲ. ಬಟ್ ಪ್ರೆಷರ್ ಕಮ್ಮಿ ಆಗುತ್ತೆ. ಪ್ರೆಷರ್ ಕಮ್ಮಿ ಆದ್ರೆ ಏನಾಗುತ್ತೆ? ಮಾರ್ಕೆಟ್ ಕನ್ಸಾಲಿಡೇಟ್ ಆಗುತ್ತೆ. ಕನ್ಸಾಲಿಡೇಟ್ ಆದ್ರೆ ಖಂಡಿತ ಬೌನ್ಸ್ ಕೂಡ ಮಾಡುತ್ತೆ ನಿಧಾನಕ್ಕೆ. ಆ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಆ ರೀತಿಯ ಡೆವಲಪ್ಮೆಂಟ್ಗಳು ಆದಾಗ. ಸೊ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿರುವಂತ ಸುದ್ದಿಗಳೇ ಇದಾವೆ. R B I rupee weakness ಗೆ ಸಂಬಂಧಪಟ್ಟಂತೆ ಇಂಟರ್ವೀನ್ ಮಾಡ್ತಿರೋದು, ಹಾಗೆ ಸಿಕ್ಸ್ಟೀನ್ ಬಿಲಿಯನ್ ಡಾಲರ್ ಇನ್ಫ್ಯೂಸ್ ಮಾಡುವಂತ ನ್ಯೂಸ್ ಬರ್ತಾ ಇರೋದು, ಜೊತೆಗೆ ರಷ್ಯಾ ಯುಕ್ರೇನ್ ವಾರ್ಗೆ ಸಂಬಂಧಪಟ್ಟಂತೆ ಮಾತುಕತೆಗಳ ನ್ಯೂಸ್, ಇವೆಲ್ಲವೂ ಕೂಡ ಒಂದು ಪಾಸಿಟಿವಿಟಿಯನ್ನು ಒಂದು ಮಗ್ಗಲಲ್ಲಿ ತರ್ತಿದೆ. ಜೊತೆಗೆ ಈಗ ಟೆಕ್ನಿಕಲ್ಸ್ ಅನ್ನ ನೋಡಿದ್ರು ಕೂಡ ಹಿಂದಿನ ಹಿಸ್ಟ್ರಿಗೆ ಹೋಲಿಸಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹೋಲಿಸಿದ್ರೆ almost sixty two week E M A channel ಏನಿತ್ತು ಅದನ್ನು ಟಚ್ ಮಾಡಿ ಬೌನ್ಸ್ ಮಾಡಿದೆ. ಹಾಗಾಗಿ ಅವೆಲ್ಲ ಪಾಯಿಂಟ್ಸ್ ಅನ್ನ ನೋಡಿದಾಗ ಒಂದಷ್ಟು ಹೋಪ್ಸ್ ಬಿಲ್ಡ್ ಆಗ್ತಾ ಇದೆ. ಅದು ಅಥವಾ ಅದಕ್ಕೆ ಉತ್ತರ ನಮ್ಗೆ ನಾಳೆಯಿಂದ ನೋಡ್ಲಿಕ್ಕೆ ಸಿಗಬಹುದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ.
ಇನ್ನು ಬೇರೆ ನ್ಯೂಸ್ಗಳ ಕಡೆ ಬಂದ್ರೆ, ಇದು ಮೇಡ್ ಇನ್ ಇಂಡಿಯಾ ಚಿಪ್ಗೆ ಸಂಬಂಧಪಟ್ಟಂತೆ ನೋಡಬಹುದು. First made in India chip will come out in September October twenty twenty five, I T minister. I T minister Ashwini Vaishnaw ಅವರು made in India chip September ಅಥವಾ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ಅವೈಲೇಬಲ್ ಇರುತ್ತೆ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ನೋಡಬಹುದು, Tata Electronics in partnership with Power Chip Semiconductor Manufacturing Corporation is building the country's first semiconductor fab in Dholera, Gujarat. ಇದಕ್ಕೆ ಸಂಬಂಧಪಟ್ಟಂತೆ ಭಾರತ ಸರ್ಕಾರ ಕೂಡ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಮುನ್ನೂರ ಮೂವತ್ನಾಲ್ಕು ಕೋಟಿ ಗ್ರಾಂಟ್ ಅನ್ನು ಕೂಡ ಕೊಟ್ಟಿದೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಜೊತೆಗೆ ಸರ್ಕಾರ ಪಿ ಎಲ್ ಐ ಸ್ಕೀಮ್ ಅನ್ನು ಕೂಡ ತರಬಹುದು ಸದ್ಯದಲ್ಲೇ ಅನ್ನುವಂತ ಸುದ್ದಿ ಕೂಡ ಇದೆ ಕಾಂಪೊನೆಂಟ್ಸ್ ಮೇಕರ್ ಗೆ ಸಂಬಂಧಪಟ್ಟಂತೆ. ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಇಲ್ಲಿ ಅಂತ. ಇನ್ನು ಡ್ರೋನ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. India U S to co produce sea drones, gliders and surveillance systems. ಈ ಮೂರು ಸೆಗ್ಮೆಂಟ್ ಅಲ್ಲಿ ಭಾರತ ಹಾಗೂ ಅಮೆರಿಕ ಎರಡು ಜಂಟಿಯಾಗಿ ಪ್ರೊಡ್ಯೂಸ್ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಇವೆಲ್ಲಾನು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸ್ಟ್ರಾಟಜಿಕ್ ಒಪ್ಪಂದಗಳು. ನೋಡಬಹುದು, India and U S have announced the formation of Autonomous System Industry Alliance, A S I A Asia, aimed at fostering industry partnership and joint production in the Indo-Pacific region. The alliance will include the following systems: Sea Picket, autonomous surveillance system, low frequency active towed sonar, ಇಲ್ಲಿ ಕಂಪನಿಯ ಹೆಸರು ಕೂಡ ಇದೆ ನೋಡಬಹುದು, Wave glider, unmanned surface vehicle systems, multi static active sonobuoys, Triton autonomous under water and surface vehicle. ಈ ಸೆಗ್ಮೆಂಟ್ ನೋಡಬಹುದು. ಮೂರ್ಡ್ ಸರ್ವೈಲೆನ್ಸ್ ಸಿಸ್ಟಮ್ಸ್ ಏನಿದೆ ಇದು that can operate for over six years and detect ship movements, and a unique naval drone that can operate both on the surface and under water. Drone ಗೆ ಸಂಬಂಧಪಟ್ಟಂತೆ. ಹಾಗೆ ಗ್ಲೈಡರ್ ಏನಿದೆ ನೋಡಬಹುದು, autonomous glider that can stay at a sea for a year without refuelling. ಒಂದು ವರ್ಷದ ತನಕ ಸಮುದ್ರದಲ್ಲಿ ಕೆಲಸವನ್ನ ಮಾಡುತ್ತೆ, ಆ ಕೆಪಾಸಿಟಿ ಇರುವಂತದ್ದು. ವಿತೌಟ್ ರಿಫ್ಯೂಲಿಂಗ್ ಅಂದ್ರೆ ಇಂಧನವನ್ನ ರಿಫ್ಯೂಯಲ್ ಮಾಡದೇನು ಕೂಡ ಒಂದು ವರ್ಷದವರೆಗೂ ಅದು ಕೆಲಸ ಮಾಡುತ್ತೆ. ಸೊ ಈ ಎಲ್ಲ ಪ್ರೊಡಕ್ಷನ್ ಗೆ ಸಂಬಂಧಪಟ್ಟಂತೆ ಎರಡು ದೇಶಗಳು ಸಹಿ ಹಾಕಿದ್ದಾವೆ. ಹಲವು ಡೆವಲಪ್ಮೆಂಟ್ಸ್ ಇದರಿಂದ ಖಂಡಿತ ಆಗುತ್ತೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ. ಇನ್ನು ನೆಕ್ಸ್ಟ್ ನ್ಯೂಸ್ ಗೆ ಬರೋದಾದ್ರೆ, Bengaluru airport to get new rail link from city, Union Railway Minister Ashwini Vaishnaw. So Bengaluru airport ಗೆ ಹೊಸ ರೈಲ್ವೆ ಲಿಂಕ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ ಸಿಟಿಯಿಂದ. ನೋಡಬಹುದು, the new line between Doddajala and K I A will be seven point nine kilometer long and will have three station. Nearly ಎಂಟು ಕಿಲೋಮೀಟರ್ ಇದೆ, ಮೂರು ಸ್ಟೇಷನ್ಸ್ ಇರುತ್ತೆ ಅನ್ನೋಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಆರು ಪಾಯಿಂಟ್ ಎರಡು ಐದು ಕಿಲೋಮೀಟರ್ ಎಲಿವೇಟೆಡ್ ಲೈನ್ಸ್ ಆಗಿರುತ್ತೆ. ಇನ್ನು remaining one point six five kilometer underground ಆಗಿರುತ್ತೆ. ಈ ಅನೌನ್ಸ್ಮೆಂಟ್ ಕೂಡ ನಿನ್ನೆ ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.